ಭೂಮಂಡಲದ ಪಯಣ ಆರಂಭ ಆಗೋದೇ ಆ ಒಂದು ಭ್ರೂಣದಿಂದ, ಆ ಒಂದು ಅಂಶದಿಂದ ಪ್ರಯಾಣ ಆರಂಭ ಆಗುತ್ತೆ. ಒಂಬತ್ತು ತಿಂಗಳು ಎಷ್ಟು ಅದ್ಭುತವಾದ ಪ್ರಯಾಣ ಸ್ನೇಹಿತರೆ. ನಮಗೆ ಅದು ಅರಿವಿಗೆ ಬರಲ್ಲ ಇವಾಗ. ತಾಯಿಯ ಗರ್ಭದಲ್ಲಿ ಇದ್ದಾಗ ನಮ್ಮ ಅರಿವಿತ್ತು. ಅದ್ಭುತನೂ ಹೌದು, ಅಷ್ಟೇ ಹಿಂಸೆದಾಯಕನೂ ಹೌದು. ಆ ಪ್ರಯಾಣ ಅಷ್ಟು ಸಾಧಾರಣವಾದ ಪ್ರಯಾಣ ಅಲ್ಲ ಅದು. ಒಂಬತ್ತು ತಿಂಗಳು ಪುಟ್ಟದೊಂದು ಜಾಗದಲ್ಲಿ ನಾವು ಕೂತಿದ್ವಿ. ತಾಯಿಯ ಹೊಟ್ಟೆ ತುಂಬ ಚಿಕ್ಕದಲ್ವಾ, ಆ ಗರ್ಭದಲ್ಲಿ ಕೂತಿದ್ವಿ. ಮೂರು ಕೆ ಜಿನೋ ಎರಡು ಕೆ ಜಿನೋ ಒಂದು ಕೆ ಜಿನೋ ಬೇಬಿ ಅಷ್ಟು ಪುಟ್ಟ ಜಾಗದಲ್ಲಿ ಕೂತಿರುತ್ತೆ. ಎಷ್ಟು ಕಷ್ಟ ಅದಕ್ಕೆ. ತಾಯಿಯ ಒಂದು ಜಠರಾಗ್ನಿ ತಾಕ್ತಾ ಇರುತ್ತೆ, ಮಲಮೂತ್ರಗಳು ಅಲ್ಲೇ ಇರುತ್ತೆ, ಅಂಧಕಾರ ಇರುತ್ತೆ. ಅದು ಒಂದು ಯಾತನಾದಾಯಕವಾದಂತಹ ಪ್ರಯಾಣ ಶಿಶುವಿಗೆ. ಅಲ್ಲಿ ಕೂಡ ಪ್ರಯಾಣ ಇದೆ. ಪ್ರಯಾಣ ಆರಂಭ ಆಗೋದು ಅಲ್ಲಿಂದಲೇ ಸ್ನೇಹಿತರೆ, ಭೂಮಂಡಲದ ಪ್ರಯಾಣ. ಅಲ್ಲಿಂದ ಪೂರ್ಣದಿಂದ ಆ ಒಂದು ಅಂಶ ತಾಯಿ ಗರ್ಭಕ್ಕೆ ಸೇರಿದಾಗ, ಅಬ್ಬ ಭೂಮಂಡಲ ಭಾಳ ಚೆನ್ನಾಗಿದೆ, ನಾನು ನೋಡ್ಕೊಂಬರ್ಬೇಕು, ತುಂಬ ಹ್ಯಾಪಿಯಾಗಿರ್ಬೋದು ಅಂತ ಬಂದಿರುತ್ತೆ. ಯಾವಾಗ ತಾಯಿ ಗರ್ಭಕ್ಕೆ ಸೇರಿದಾಗ ಭ್ರೂಣದ ರೂಪದಲ್ಲಿ ಬೆಳೆಯೋದಕ್ಕೆ ಆರಂಭ ಆಗುತ್ತೋ, ತಾಯಿಯ ಗರ್ಭದಲ್ಲಿ ಒಂದು ದೇಹದ ಆಕಾರ ರೆಡಿ ಆಗ್ತಾ ಇರುತ್ತೋ, ಆಗ ಅದಕ್ಕೆ ಯಾತನಾದಾಯಕವಾದಂತಹ ಸ್ಥಿತಿ ಉಂಟಾಗುತ್ತೆ. ಇದು ತಮ್ಮೆಲ್ಲರಿಗೂ ಗೊತ್ತು, ಇಲ್ಲಿ ಸಾಕಷ್ಟು ಅನುಭವಿಗಳಿದ್ದೀರಾ. ಜಠರಾಗ್ನಿ ಇರುತ್ತೆ, ಮಲಮೂತ್ರಗಳಿರುತ್ತೆ, ಕತ್ತಲು ಪ್ರದೇಶ ಇರುತ್ತೆ. ಯಾವಾಗ ನಾನು ಈ ಬಂಧನದಿಂದ ಹೊರಗಡೆ ಬರಲಿ, ಸಾಕು ನನಗೆ ಈ ಪ್ರಯಾಣ ಬೇಡ, ಈ ಪ್ರಯಾಣ ಬೇಡ ಅಂತ ನಿರ್ಧರಿಸುತ್ತೆ ಆತ್ಮ. ಆದರೆ ತಾಯಿಯ ಗರ್ಭದಿಂದ ಹೊರಗಡೆ ಬಂದ ತಕ್ಷಣ ಮತ್ತೆ ಅದನ್ನೆಲ್ಲ ಮರ್ತು ಬಿಡುತ್ತೆ. ನಾನು ಎಲ್ಲಿಂದ ಬಂದಿದ್ದೆ, ಅಷ್ಟು ಕಷ್ಟ ಬಿದ್ದು ನಾನು ಭೂಮಿಗೆ ಜನ್ಮ ತಗೊಂಡಿದ್ದೀನಿ ಅಂದರೆ ಯಾವುದಕ್ಕೋಸ್ಕರ ಬಂದಿದ್ದೀನಿ? ಸ್ನೇಹಿತರೆ, ನಾವು ಪ್ರತಿದಿನ ಇಪ್ಪತ್ನಾಲ್ಕು ಗಂಟೆ ಕಷ್ಟ ಬೀಳ್ತೀವ, ಯಾವುದಕ್ಕೋಸ್ಕರ ಎಷ್ಟು ಕಷ್ಟಪಡ್ತಾ ಇದ್ದೀವಿ? ಹೊಟ್ಟೆ ತುಂಬಿಸ್ಕೊಳಕ್ ತುಂಬ್ಕೊಳ್ಳೋಕ್ಕೋಸ್ಕರನಾ? ಓಕೆ, ಎಷ್ಟಿದೆ ಹೊಟ್ಟೆ ನಮ್ಮದು? ಹಬ್ಬಬ್ಬ ಅಂದರೆ ಒಂದು ಗೇನ್ ಹೊಟ್ಟೆ ಇದೆ, ಎಷ್ಟು ತುಂಬ್ಸೋಕ್ಕಾಗತ್ತೆ? ಹಸಿವೆ ಇದ್ದಷ್ಟೇ ಊಟ ಮಾಡಬೇಕಾ? ನಮ್ಮ ದೇಹ ಎಷ್ಟಿದೆಯೋ ಅಷ್ಟೇ ಹಾಸಿಗೆಯಲ್ಲಿ ಮಲಗಬೇಕಾ? ಸಾಕಲ್ವಾ ಜೀವನಕ್ಕೆ? ಇಷ್ಟು ಸಾಕಲ್ವಾ? ಯಾಕೆ ಅತಿ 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 ಅಂತ ಓಡ್ತಾ ಇದ್ದೀವಿ? ನಾವು ಯಾವುದಕ್ಕೆ ಬಂದಿದ್ದೀವಿ, ಯಾವುದಕ್ಕೋಸ್ಕರ ನಾವು ಜನ್ಮ ತಗೊಂಡಿದ್ದೀವಿ ಅನ್ನೋದನ್ನು ತಿಳ್ಕೊಳ್ಳೋದಕ್ಕೆ ಈ ಭೂಮಂಡಲದ ಪಯಣ ಸ್ನೇಹಿತರೆ. ಎಷ್ಟು ಅದ್ಭುತ ಅಂತ ಹೇಳ್ತೀರ. ಬಾಲ್ಯ ಒಂದು ಪಯಣ ಎಷ್ಟು ಅದ್ಭುತವಾಗಿರುತ್ತೆ. ಏನೇನೋ ಕಾಣಿಸ್ತಾ ಇರುತ್ತೆ ಮಕ್ಕಳಿಗೆ, ಹಾಗಿದೆ ಹೀಗಿದೆ, ಎಷ್ಟು ಅರ್ಥಪೂರ್ಣವಂತ ಕ್ವೆಶನ್ಸ್ ಕೇಳ್ತಾ ಇರುತ್ತೆ ಮಕ್ಕಳು. ದೇವ್ರು ಯಾಕೆ ಕಾಣಿಸಲ್ಲ, ಹಾಗಾದ್ರೆ ಇದಕ್ಕೆ ದೇವಸ್ಥಾನ ಅಂತ ಯಾಕೆ ಕರೀತಾರೆ, ದೇವ್ರು ಯಾಕೆ ಮಾತಾಡಲ್ಲ ಅಂತ ಕೇಳ್ತಿರ್ತವೆ ಮಕ್ಕಳು. ಎಷ್ಟು ಅದ್ಭುತ ಅದು, ನೇರವಾದಂಥ ಪ್ರಶ್ನೆ.
ಅಷ್ಟೇ, ಅದೇ ಸತ್ಯ. ಆದರೆ ವಯಸ್ಸಾದ ಹಾಗೆ ಬಾಲ್ಯಾವಸ್ಥೆಯಿಂದ ಯೌವನಾವಸ್ಥೆಗೆ ಬಂದ ನಂತರ ಅದು ಅದು ಕೂಡ ಬದಲಾಗುತ್ತೆ. ಅದು ಒಂದು ಪಯಣ. ಪ್ರೌಢಾವಸ್ಥೆಗೆ ಬಂದಾಗ ಒಂದಷ್ಟು ಪ್ರಬುದ್ಧ ಯೋಚನೆಗಳು ಬರುತ್ತೆ. ಜೀವನವನ್ನು ಕಟ್ಕೋಬೇಕು, ಜೀವನ ಹಾಗೆ ಇರಬೇಕು, ಜೀವನ ಹೇಗೆ ಇರಬೇಕು ಅನ್ನೋದರಲ್ಲಿ ಕೆಲವೊಬ್ಬರು ಸರಿಯಾದ ನಿರ್ಧಾರಗಳನ್ನ ತಗೊಂಡು ಒಳ್ಳೆ ದಾರಿನ ಆಯ್ಕೆ ಮಾಡ್ಕೋತಾರೆ. ಇನ್ನು ಕೆಲವಷ್ಟು ಪ್ರಬುದ್ಧತೆ ಸರಿಯಾಗಿರೋದಿಲ್ಲ, ತಪ್ಪು ಮಾರ್ಗದರ್ಶನವನ್ನು ತಗೊಂಡು ತಪ್ಪು ದಾರಿಯನ್ನು ಹಿಡಿತಾರೆ. ಯಾವುದು ತಪ್ಪಂತಲ್ಲ, ಆದರೆ ನಾವು ಆಯ್ಕೆ ಮಾಡ್ಕೊಳ್ತಕ್ಕಂತಹ ವಿಧಾನ ಸರಿ ಇರಬೇಕು ಅಷ್ಟೆ. ನಮ್ಮ ಜೀವನದ ದಾರಿಯನ್ನು ಆಯ್ಕೆ ಮಾಡ್ಕೊಳ್ಳುವ ವಿಧಾನ ಸರಿ ಇರಬೇಕು. ಪ್ರೌಢಾವಸ್ಥೆಗೆ ಬರ್ತೀವಿ. ಪ್ರೌಢಾವಸ್ಥೆಯಲ್ಲಿ ಎಲ್ಲ ರೀತಿಯ ವ್ಯವಸ್ಥೆನ ನಾವೇ ಕಟ್ಕೋತೀವಿ. ನಮ್ಮ ಜೀವನಕ್ಕೆ ಏನು ಬೇಕು ಅನ್ನೋದನ್ನೆಲ್ಲ ಕಟ್ಕೋತೀವಿ. ಆದರೆ ಒಂದನ್ನು ಕಟ್ಕೊಳ್ಳೋದಿಲ್ಲ. ನಾನು ಯಾಕೆ ಬಂದಿದ್ದೀನಿ ಅನ್ನೋದನ್ನು ಮಾತ್ರ ಯಾವ ಮಾರ್ಗ ಹಿಡಿದ್ರೆ ನಾನು ಕಟ್ಕೋತೀನಿ ಅನ್ನುವಂತಹ ಅರಿವು ಮನುಷ್ಯನಿಗೆ ಬರಲ್ಲ. ಆಯಿತು, ಯೌವನಾವಸ್ಥೆಯಲ್ಲಿ ಎಲ್ಲವೂ ಆಯಿತು, ಮದುವೆ ಆಯಿತು, ಮಕ್ಕಳಾಯಿತು, ಒಂದು ಒಂದು ಸಮಗ್ರವಾದಂತಹ ಜೀವನವನ್ನು ಕಟ್ಕೊಂಡ ಆದಮೇಲೆ ಪ್ರೌಢಾವಸ್ಥೆ ಹಾಗೆ ಇರುತ್ತಾ? ಯೌವನಾವಸ್ಥೆ ಇಲ್ಲ, ಮುಪ್ಪು ಆವರಿಸುತ್ತೆ, ನಿಧಾನವಾಗಿ ಮುಪ್ಪು ಆವರಿಸುತ್ತೆ. ಆಗ ನೋಡಿ ಶುರುವಾಗುತ್ತೆ, ನಾನು ಹುಟ್ಟಿನಿಂದ ಇಲ್ಲಿಯವರೆಗೆ ಏನು ಮಾಡಿದೆ, ನಾನು ಯಾವುದಕ್ಕೋಸ್ಕರ ಬಂದಿದ್ದೀನಿ, ನಿರಂತರವಾಗಿ ನಂಗೆ ಇದೆಲ್ಲ ಬೇಕು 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 ಅಂತಂತ ಇದ್ದೀನಿ, ಈ ಬೇಕು ಅನ್ನುವಂತಹ ತೃಷೆ ಇನ್ನೂ ಯಾಕೆ ಕಡಿಮೆ ಆಗ್ತಾ ಇಲ್ಲ? ಇಷ್ಟೆಲ್ಲ ಮಾಡ್ಕೊಂಡಿದ್ದೀನಿ ನನಗೋಸ್ಕರ, ಆದರೂ ಇನ್ನೂ ಬೇಕು ಅಂತ ಇದೆ. ಬೇಕು ಅನ್ನೋದು ಯಾವುದು? ಮುಖ್ಯವಾಗಿ ಆ ಬೇಕು ಏನೋ ಹಿಂದೆ ಹೋಗಿನೇ ನಾನು ಈ ಥರ ಆಗಿದ್ದು. ಹಾಗಾದರೆ ನಾನು ಕಂಡ್ಕೋಬೇಕಾಗಿರೋದೇನು? ಏನಿಲ್ಲ ಸ್ನೇಹಿತರೆ, ಭೂಮಂಡಲದ ಮೇಲೆ ಎಲ್ಲನೂ ಇದೆ. ಹೊರಗಡೆನೂ ಎಲ್ಲ ಇದೆ, ನಮ್ಮ ಒಳಗಡೆನೂ ಎಲ್ಲ ಇದೆ. ಹೊರಗಡೆ ಎಷ್ಟು ತಿರುಗಾಡ್ತೀವಲ್ಲ ಅಷ್ಟು ಒಳಗಡೆನೂ ಸಹ ತಿರುಗಾಡಬೇಕು. ಅಂತರ್ ಪ್ರಯಾಣವನ್ನು ಸಹ ಮಾಡಬೇಕು. ಮನುಷ್ಯನ ಸ್ವಭಾವ ಎಂಥದ್ದು ಅಂದರೆ, ತನ್ನನ್ನು ತಾನು ಅರಿತುಕೊಂಡು ತನ್ನಲ್ಲಿ ಏನು ಬದಲಾವಣೆ ಬೇಕಾಗಿದೆ ಅನ್ನೋದನ್ನು ತಿಳ್ಕೊಂಬಿಟ್ಟ ಅಂದರೆ ಅವನ ಪ್ರಯಾಣವೇ ಅದ್ಭುತವಾಗಿರುತ್ತೆ. ನಾವು ಇನ್ನೊಬ್ಬರನ್ನ ಬದಲಾವಣೆ ಮಾಡ್ತೀವಿ, ಇನ್ನೊಬ್ಬರನ್ನ ಬದಲಾಯಿಸ್ತೀವಿ ಅಂತಂದರೆ ಸಾಧ್ಯನೇ ಇಲ್ಲ ಸ್ನೇಹಿತರೆ. ಪತ್ರೀಜಿ ಗುರುಗಳನ್ನು ಒಬ್ರು ಕೇಳ್ತಾರೆ, ಇನ್ನೊಬ್ಬರನ್ನ ಅರ್ಥ ಮಾಡ್ಕೊಳ್ಳೋದು ಹೇಗೆ, ಇನ್ನೊಬ್ಬರನ್ನ ಪ್ರೀತಿಸೋದು ಹೇಗೆ ಅಂತ ಕೇಳ್ತಾರೆ. ಅರೆ ಬಾಬಾ, ಮೊದಲು ನಿನ್ನನ್ನು ನೀನು ಪ್ರೀತಿಸು, ನಿನ್ನನ್ನು ನೀನು ಸರಿಯಾಗಿ ಅರ್ಥ ಮಾಡ್ಕೊ, ಆಗ ಇನ್ನೊಬ್ಬರನ್ನ ಪ್ರೀತಿಸೋದಕ್ಕೆ ಸಾಧ್ಯ ಆಗುತ್ತೆ, ಇನ್ನೊಬ್ಬರನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ ಅನ್ನೋ ಮಾತನ್ನ ಪತ್ರೀಜಿ ಸರ್ ಅವ್ರು ಹೇಳಿದ್ದಾರೆ. ಎಷ್ಟು ಅರ್ಥ ಅಲ್ವಾ, ಇದೆ ಅಲ್ವಾ ಸ್ನೇಹಿತರೆ? ಈ ಒಂದು ಪ್ರಯಾಣದುದ್ದಕ್ಕೂ ನಾವು ಮಾಡ್ತಾ ಇರೋದೇನು? ಅಥಣಿಯಿಂದ ಬೆಂಗಳೂರುವರೆಗೆ ಪ್ರಯಾಣ ಇದೆ. ಆ ಪ್ರಯಾಣದುದ್ದಕ್ಕೂ ತುಂಬ ಸುದೀರ್ಘ ಗಂಟೆಗಳ ಪ್ರಯಾಣ, ತುಂಬ ಹೊತ್ತಿನ ಪ್ರಯಾಣ, ಹನ್ನೆರಡು ತಾಸಿನ ಪ್ರಯಾಣ ಅಂದಾಗ ತಲೆಯಲ್ಲಿ ಒಂದಿಷ್ಟು ಯೋಚನೆ ಬರುತ್ತೆ, ಇಷ್ಟು ಗಂಟೆಗಳ ಕಾಲ ನಾನು ಪ್ರಯಾಣ ಮಾಡಬೇಕಾಗಿದೆ, ಸುಮ್ಮನೆ ಕೂತ್ಕೋಬೇಕಾ, ಪಕ್ಕದಲ್ಲಿರೋರನ್ನ ಪರಿಚಯ ಮಾಡ್ಕೊಳ್ಳೋಣ ಅನಿಸುತ್ತೆ. ಒಂದ್ಸತಿ ಏನು ಅನಿಸುತ್ತೆ, ಏನೋ ಬೇಡ ಸುಮ್ಮನೆ ನನ್ನ ಪಾಡಿಗೆ ನಾನು ಇರಬೇಕು ಅನಿಸುತ್ತೆ. ಒಂದೊಮ್ಮೆ ಒಳ್ಳೆ ಬುಕ್ ಇದ್ರೆ ಓದೋಣ ಅಂತ ಅನಿಸುತ್ತೆ, ತಿಂಡಿ ಇದ್ರೆ ತಿನ್ಬೋದಿತ್ತಲ್ಲ ಅಂತ ಅನಿಸುತ್ತೆ ಒಬ್ಬರೇ ಪ್ರಯಾಣ ಮಾಡ್ತಿರ್ಬೇಕಾದ್ರೆ.
ಒಮ್ಮೆ ನಾನು ಒಬ್ಬಳೇ ಹೋಗ್ತಿದ್ದೀನಾ ಅಂತ ಅನಿಸುತ್ತೆ, ಮತ್ತೊಮ್ಮೆ ನಮ್ಮೊಟ್ಟಿಗೆ ಎಲ್ಲ ಒಂದು ಒಂದು ನೋಡಿ ಯಾರೂ ಇರಲ್ಲ, ನಾವು ಒಬ್ಬರೇ ಇರ್ತೀವಿ ಜರ್ನಿಯಲ್ಲಿ, ಎಲ್ಲ ರೀತಿ ವಿಚಾರಗಳು ಬರುತ್ತೆ ಅಲ್ವಾ? ನಮ್ಮ ಜೀವನದ ಪ್ರಯಾಣನೂ ಹಾಗೆ ಯಥಾವತ್ತಾಗಿ ವ್ಯವಸ್ಥೆ ಹೇಗಿರುತ್ತೋ ಹಾಗೆ ಒಪ್ಕೊಳ್ಳೋದಿಲ್ಲ ನಾವು. ಅದು ಅದಿರ್ಬೋದಾಗಿತ್ತಲ್ಲ, ಇದು ಇರ್ಬೋದಾಗಿತ್ತಲ್ಲ, ಅದಿದ್ರೆ ಹೇಗಿರ್ತಿತ್ತು, ಚೆನ್ನಾಗಿರ್ತಿತ್ತಲ್ವ? ನಾನು ಒಳ್ಳೆ ಸಾಫ್ಟ್ವೇರ್ ಇಂಜಿನಿಯರ್ ಆಗಿದ್ದೀನಿ, ನಾನು ಡಾಕ್ಟ್ರ್ ಆಗಿದ್ರೆ ಹೇಗಿರ್ತಿತ್ತು, ನಾನು ಟೀಚರ್ ಆಗಿದ್ದರೆ ಹೇಗಿರ್ತಿತ್ತು, ಒಬ್ಬ ಒಳ್ಳೆ ಗೃಹಿಣಿ ಆಗಿದ್ದೀನಿ ಸಾಕು. ಯಥಾವತ್ತಾಗಿ ನಮ್ಮ ಜೀವನ ಹೇಗಿದೆಯೋ ಹಾಗೆ ಅದನ್ನು ಒಪ್ಕೊಂಡು ಪ್ರಯಾಣಿಸೋದೇ ಭೂಮಂಡಲದ ಪಯಣ ಸ್ನೇಹಿತರೆ. ಇದು ಬಹಳ ಅದ್ಭುತ ಇದೆ, ಮತ್ತೆ ಮತ್ತೆ ಸಿಗಲ್ಲ ಇದು ಚಾನ್ಸು. ಇದು ನೋಡಿ, ನಾವು ಯಾವುದೇ ಟಿಕೆಟನ್ನು ತಗೊಂಡಿಲ್ಲ, ಫ್ಲೈಟಿಗೆ ವೀಸಾ ಪಾಸ್ಪೋರ್ಟ್ ಏನೂ ಇಲ್ಲ, ಹೋಗಬೇಕು ಅಂತ ಅಂದ್ಕೊಳ್ಳೋದಷ್ಟೇ, ಭೂಮಂಡಲಕ್ಕೆ ಬರಬೇಕು ನಾನು ಹೋಗಬೇಕು ಅಂದ್ಕೊಳ್ಳೋದಷ್ಟೇ, ಬಂದುಬಿಡ್ತೀವಿ ಅಷ್ಟೇ. ಯಾಕಂದರೆ ನಮ್ಮ ಕರ್ಮ ಸಿದ್ಧಾಂತ, ನಮ್ಮ ಕರ್ಮ ಫಲದ ಮೇಲೆ ನಮ್ಮ ಜನ್ಮ ಪರಂಪರೆ ಇರುತ್ತೆ. ಹಾಗಾಗಿ ಏನು ನಾವು ಯಾಕೆ ಬಂದಿದ್ದೀವಿ ಅಂತಂದರೆ ಭೂಮಂಡಲಕ್ಕೆ ಒಳ್ಳೆ ಕರ್ಮಗಳನ್ನು ಮಾಡೋದಕ್ಕೆ, ಅಚ್ಚೆ ಕರ್ಮ ಕರ್ನೆ ಕೆ ಲಿಯೇ ಯಹಾ ಆಯೆ ಹುಯೆ ಹೇ, ಒಳ್ಳೆ ಕರ್ಮಗಳನ್ನು ಮಾಡೋದಕ್ಕೆ ಬಂದಿದ್ದೀವಿ. ಯಾಕೆ ಪೂರ್ವಜನ್ಮದ ಒಂದಷ್ಟು ಕರ್ಮಗಳನ್ನು ಕಳ್ಕೋಬೇಕು, ಒಳ್ ಒಂದಷ್ಟು ಒಳ್ಳೆ ಕರ್ಮಗಳನ್ನು ಮಾಡ್ತಾ ಹೋದ್ವಿ ಅಂತಂದರೆ ಮತ್ತೆ ಜನ್ಮ ತಗೊಳ್ಳುವಂತಹ ಅಗತ್ಯ ಇರೋದಿಲ್ಲ. ಈಗ ಒಂದು ಶಾಲೆಗೆ ಒಂದು ಮಗುವನ್ನು ಹಾಕಿರ್ತೀವಿ, ಒಂದು ಶಾಲೆಗೆ ವಿದ್ಯಾಭ್ಯಾಸಕ್ಕಾಗಿ ಒಂದು ಮಗುವನ್ನು ಹಾಕಿದಾಗ ಅದು ಆರನೇ ತರಗತಿಯಲ್ಲಿ ಏನು ಕಲಿಬೇಕು ಅದನ್ನು ಕಲಿದೇ ಇದ್ದರೆ ಮುಂದಿನ ತರಗತಿಗೆ ಹೋಗೋದಕ್ಕಾಗುತ್ತಾ ಸ್ನೇಹಿತರೆ? ಹೋಗಲ್ಲ. ಆಗ ಏನು ನಾವು ಡಿಸೈಡ್ ಮಾಡ್ತೀವಿ, ಅವನಿಗೆ ಇನ್ನೂ ಸರಿಯಾಗಿ ಅರಿವಿನ ಮಟ್ಟ ಬೆಳೆದಿಲ್ಲ, ದೊಡ್ಡ ಏತೆಗೆ ಹೋದರೆ ಅವನಿಗೆ ಯಾವುದೇ ವಿದ್ಯಾಭ್ಯಾಸ ತಲೆಗೆ ಹತ್ತಲ್ಲ, ಹಾಗಾಗಿ ಮತ್ತೊಮ್ಮೆ ಅದೇ ತರಗತಿಯಲ್ಲಿ ಕೂರಿಸೋಣ ಅಂತ ನಾವು ಡಿಸೈಡ್ ಮಾಡ್ತೀವಿ ಅಲ್ವಾ? ಅದೇ ತರಹ ನಾವು ಈ ಜನ್ಮದಲ್ಲಿ ಯಾವ ವಿಷಯ ನಮ್ಗೆ ಅರ್ಥ ಆಗೋದಿಲ್ವೋ, ಯಾವ ನಮ್ಮ ಅರಿವಿಗೆ ಬರೋದಿಲ್ವೋ, ನಾನು ಯಾಕೆ ಬಂದಿದ್ದೀನಿ ಅನ್ನೋವಂತಹ ಸತ್ಯವೇ ನನ್ನ ಅರಿವಿಗೆ ಬರಲಿಲ್ಲ ಅಂತಂದರೆ ಮತ್ತೆ ಇದೇ ತರಗತಿಗೆ ಬರಬೇಕಾಗತ್ತೆ. ಇದು ಪ್ರಯಾಣ ಸ್ನೇಹಿತರೆ, ಮತ್ತೆ ಬರಬೇಕಾಗತ್ತೆ. ಏನು ಕಲ್ತಿಲ್ವೋ ಕಲಿಯೋದಕ್ಕೆ ಬರಬೇಕಾಗತ್ತೆ, ಏನು ತಿಳಿದಿಲ್ವೋ ತಿಳಿಯೋದಕ್ಕೆ ಬರಬೇಕಾಗತ್ತೆ, ಅಥವಾ ಏನು ತಿಳಿಸ್ಬೇಕಾಗಿದೆಯೋ ಅದನ್ನ ತಿಳಿಸೋದಕ್ಕೆ ಬರಬೇಕಾಗತ್ತೆ. ಹಾಗೆ ಎಷ್ಟೋ ಜನ ಬಂದರು, ಸಾಮಾನ್ಯ ಮನುಷ್ಯರಂತೇನೆ ಬಂದು ದೈವತ್ವವನ್ನು ಹೊಂದಿ ಆ ದೈವತ್ವದ ಅಂಶವನ್ನು ಇಡೀ ಭೂಮಿ ಮೇಲೆ ಸಾರಿ ಹೋದರು. ದಾಸರು ಬಂದರು, ಕೀರ್ತನೆಗಳು ಬಂದವು, ಪ್ರವಚನಗಳು ಬಂದವು, ವೇದಗಳು ಬಂದವು, ಪುರಾಣಗಳು ಬಂದವು, ಸಾಹಿತ್ಯ ಬಂತು. ಇದೆಲ್ಲ ಯಾಕೆ ಗೊತ್ತಾ ಸ್ನೇಹಿತರೆ? ಅವರೆಲ್ಲ ಅವರ ಒಳಗೆ ಅಡಗಿದಂತಹ ಸತ್ಯವನ್ನು ಕಂಡುಕೊಂಡು ಲೋಕಕ್ಕೆ ಹಂಚಿದ್ರು. ಯಾಕೆ ನನ್ನ ತರಹಾನೇ ಎಷ್ಟೋ ಜನ ಬಂದಿದ್ದಾರೆ ಭೂಮಂಡಲಕ್ಕೆ, ಏನು ನಾನು ಯಾರು ಅನ್ನೋದನ್ನು ಕಂಡ್ಕೊಳ್ಳೋದಕ್ಕೆ ಬಂದಿದ್ದಾರೆ, ಒಂದು ಪ್ರಯಾಣದಲ್ಲಿ ಇದ್ದಾರೆ. ಎಲ್ಲರೂ ಪ್ರಯಾಣ ಒಂದೇ ಥರ ಇರಲ್ಲ ಸ್ನೇಹಿತರೆ. ಒಬ್ಬರು ಫ್ಲೈಟಲ್ಲಿ ಪ್ರಯಾಣ ಮಾಡ್ಬೋದು, ಒಬ್ಬರು ಟ್ರೈನಲ್ಲಿ ಮಾಡ್ಬೋದು, ಒಬ್ಬರು ಬಸ್ಸಲ್ಲಿ ಮಾಡ್ಬೋದು, ಒಬ್ಬರು ಕಾರಲ್ಲಿ ಮಾಡ್ಬೋದು, ಒಬ್ಬರು ಸೈಕಲ್ ಮೇಲೆ ಮಾಡ್ಬೋದು, ಒಬ್ಬರು ಪಾದಯಾತ್ರೆನೇ ಮಾಡ್ಬೋದು.
ಶ್ರೀಮಂತ, ಬಡವ, ಮೇಲು ಕೀಳು ಎಲ್ಲನೂ ಇರುತ್ತೆ. ಆದರೆ ಎಲ್ಲರ ಗುರಿ ಒಂದೇ. ಏನೊಂದು ಹಾಡಿದೆ, ಎಲ್ಲರೂ ಕೇಳಿದ ಕೇಳಿದಿರ ಅಲ್ವಾ? ಹಿಂದೆಯಿಂದ ಬಂದಿದ್ದು ಒಂದೇ ಮತ, ಮುಂದೆ ಹೋಗಿ ಸೇರುವಲ್ಲಿಗೆ ಒಂದೇ ಮತ ಅಲ್ವಾ? ರಾಜ್ಕುಮಾರ್ದು ಒಂದು ಸಾಂಗ್ ಇದೆ ನೋಡಿ, ಮಾನವನಾಗಿ ಹುಟ್ಟಿದ ಮೇಲೆ ಏನೇನು ಕಂಡಿ, ಸಾಯೋ ತನಕ ಸಂಸಾರದೊಳಗೆ ಗಂಡಾಗುಂಡಿ, ಹೇರಿಕೊಂಡು ಹೋಗೋದಿಲ್ಲ ಸತ್ತಾಗ ಬಂಡಿ, ಇರೋದ್ರೊಳಗೆ ಒಮ್ಮೆ ನೋಡು ಜೋಗದ ಗುಂಡಿ. ಆ ಹಾಡಿನಲ್ಲಿ ಎಷ್ಟು ಅರ್ಥ ಇದೆ ಸ್ನೇಹಿತರೆ. ಮಾನವನಾಗಿ ಹುಟ್ಟಿದ ಮೇಲೆ ನೀನು ಏನೇನು ಕಂಡಿದೀಯಾ ಅಂತ. ಏನು ಕಂಡಿದೀಯಾ? ಬರೀ ಕಷ್ಟನೇ ಕಂಡಿದೀಯಾ? ಇಲ್ಲ. ಬರೀ ಸುಖವನ್ನೇ ನೋಡಿದೀಯಾ? ಇಲ್ಲ. ಎಲ್ಲವನ್ನ ನೋಡಿದ್ದೀವಿ, ಸುಖವನ್ನು ನೋಡಿದ್ದೀವಿ, ಕಷ್ಟವನ್ನು ನೋಡಿದ್ದೀವಿ, ನಗು ಅಳು ಎಲ್ಲ ನೋಡಿದೀವಲ್ವಾ? ಯಾಕೆ ಮತ್ತೆ ಬರೀ ದುಃಖನೇ ಹಿಡ್ಕೊಂಡು ಕೂತಿದ್ದೀವಿ? ಬಿಡಬೇಕು ಸ್ನೇಹಿತರೆ. ಹಿಂದೆಯಿಂದ ಬಂದದ್ದು ಒಂದೇ ಮತ, ಮುಂದೆ ಹೋಗಿ ಸೇರುವಲ್ಲಿಗೆ ಒಂದೇ ಮತ. ಮತ್ತೆ ನಾವೆಲ್ಲೂ ಹೋಗಿ ಸೇರ್ಬೇಕಾಗಿದೆ. ಈಗ ಮತ್ತೆ ಒಂದು ನದಿ ಹುಟ್ಟಿದೆ, ನದಿ ಕೆರೆಯಾಗಿ ಕೆರೆಯಾಗಿ ಕೆರೆ ಆಗುತ್ತೆ, ನದಿ ಆಗುತ್ತೆ, ಹಳ್ಳ ಕೊಳ್ಳಗಳಾಗುತ್ತೆ. ಆದರೆ ಅದು ಹೋಗಿ ಸೇರೋದೆಲ್ಲಿ? ಸಾಗರದಲ್ಲಿ ಅಲ್ವಾ? ನಾವು ಹೆಣ್ಣಾಗಿ ಹುಟ್ಟಿರ್ಬೋದು, ಗಂಡಾಗಿ ಹುಟ್ಟಿರ್ಬೋದು, ಬೇರೆ ಬೇರೆ ವ್ಯವಸ್ಥೆಗಳಲ್ಲಿ ಜೀವನ ಮಾಡ್ತಾ ಇರ್ಬೋದು. ಆದರೆ ನಾವೆಲ್ಲ ಹೋಗಿ ಸೇರೋದೆಲ್ಲಿ? ನಮ್ಮ ಪಯಣದ ಅಂತಿಮ ಘಟ್ಟ ಯಾವುದು? ಪೂರ್ಣದಲ್ಲಿ. ನಾವೆಲ್ಲ ಪೂರ್ಣ ಆಗೋದಕ್ಕೇನೆ ಬಂದಿದ್ದಲ್ವಾ? ಈ ಭೂಮಂಡಲ ಪ್ರಯಾಣದ ಉದ್ದೇಶ ಇದೆ ಸ್ನೇಹಿತರೆ, ಪೂರ್ಣ. ಅದಕ್ಕೆ ಹೇಳಿದ್ದು ಪೂರ್ಣ ಮದಃ ಪೂರ್ಣ ಮಿದಃ ಪೂರ್ಣಾತ್ ಪೂರ್ಣ ಮುದಚ್ಚತೆ. ನಾನು ಪೂರ್ಣನೇ ಇದ್ದೆ, ಪೂರ್ಣದಿಂದ ಬಂದಂತಹ ಒಂದು ಅಂಶ ನಾನು. ಮತ್ತೆ ಯಾವುದಕ್ಕೆ ಬಂದಿದ್ದೀನಿ? ಪೂರ್ಣ ಆಗೋದಕ್ಕೆ ಬಂದಿದ್ದೀನಿ. ಪೂರ್ಣಾತ್ ಪೂರ್ಣ ಮುದಚ್ಚತೆ, ಪೂರ್ಣ ಆಗೋದಕ್ಕೆ ಬಂದಿದ್ದೀನಿ ನಾನು, ಮತ್ತೆ ಪೂರ್ಣ ಆಗ್ತೀನಿ. ಬೇರೆ ಯಾರೂ ಮಾಡಲ್ಲ ಸ್ನೇಹಿತರೆ, ನಾವೇ ಆಗ್ಬೇಕಷ್ಟೆ. ನೀವು ಒಂದು ಏನು ಸ್ವಲ್ಪ ಅರ್ಥ ಆಗೋ ಥರ ಹೇಳ್ತೀನಿ. ಏನಂದರೆ, ಭೂಮಂಡಲದ ಒಂದು ವ್ಯವಸ್ಥೆ ಹೇಗಿದೆ ಅಂತಂದರೆ ಸ್ನೇಹಿತರೆ, ಅಪರಿಪೂರ್ಣತೆಯಿಂದ ಪರಿಪೂರ್ಣತೆ ಕಡೆಗೆ ಹೋಗ್ತಾ ಇಲ್ಲ ಈ ಹೊಸ ಯುಗ. ಪರಿಪೂರ್ಣತೆ ಕಡೆಯಿಂದ ಇನ್ನಷ್ಟು ಪರಿಪೂರ್ಣತೆ ಹೊಂದೋಕೆ ಪ್ರಯತ್ನ ಮಾಡ್ತಾ ಇದೆ. ಪರಿಪೂರ್ಣ ಆಲ್ರೆಡಿ ಪರಿಪೂರ್ಣ ಇದೆ, ಮತ್ತಷ್ಟು ಪರಿಪೂರ್ಣತೆ ಕಡೆಗೆ ನಾವು ಹೋಗ್ತಾ ಇದ್ದೀವಿ. ಫಾರ್ ಎಕ್ಸಾಂಪಲ್ ಹೇಳ್ಬೇಕಂದ್ರೆ, ಒಂದು ಕಾಮನ್ ಆಗಿ ನಾನು ನಾನು ನೋಡಿರ್ತಕ್ಕಂಥದ್ದು, ಎಲ್ಲ ದೇವಸ್ಥಾನಗಳಿತ್ತು. ನಾವು ಹುಟ್ಟಿದಾರದಿಂದ ಇಲ್ಲಿವರೆಗೆ ಒಂದಷ್ಟು ದೇವಸ್ಥಾನ ನೋಡಿದ್ದೀವಿ. ಅದೇ ದೇವಸ್ಥಾನಗಳು ಮತ್ತೆ ಪುನರುಜ್ಜೀವನಗೊಳ್ತಾ ಇದೆ ಹೊಸ ಶೈಲಿಯಲ್ಲಿ. ನೀವೆಲ್ಲ ನೋಡಿದಿರಲ್ವಾ? ಈಗ ಎಲ್ಲ ಕಡೆಗೆ ಒಂದೇ ಮಾದರಿಯಲ್ಲಿ ದೇವಸ್ಥಾನಗಳು ಬರ್ತಾ ಇದೆ. ಮತ್ತಷ್ಟು ಪರಿಪೂರ್ಣ ಇರುವಂತಹ ಅದೇ ಕಟ್ಟಡಗಳು ಮತ್ತಷ್ಟು ಪರಿಪೂರ್ಣ ರೀತಿಯಲ್ಲಿ ಈ ಯುಗಕ್ಕೆ ಬೇಕಾಗಿದೆ. ಯಾಕೆ? ಒಳಗೂ ಬದಲಾವಣೆ ಆಗ್ತಾ ಇದೆ, ಹೊರಗೂ ಬದಲಾವಣೆ ಬೇಕು ಅನ್ನುವಂತಹ ಉದ್ದೇಶಕ್ಕೆ. ಹೊರಗಷ್ಟೇ ಪರಿಪೂರ್ಣತೆ ಇದ್ರೆ ಸಾಕಾ ಸ್ನೇಹಿತರೆ? ಒಳಗೂ ಬೇಕಲ್ವಾ? ಹಾಗೆ ಒಳಗೂ ಪರಿಪೂರ್ಣತೆ ಬರೋದಕ್ಕೆ ಪ್ರಯಾಸ ಪಡೋದಕ್ಕೇನೆ ಈ ಪಯಣ.
ಆ ಅಕ್ಕ ಮಹಾದೇವಿಯವರು ನನಗೆ ಸಂಸಾರಿಕ ಜೀವನ ಬೇಡ ಅಂತ ಹೇಳ್ತಾ ಇದ್ರು. ಅದು ಅವರ ತಂದೆ ತಾಯಿಗೂ ಸಹ ಗೊತ್ತಿತ್ತು. ಇದು ದೈವಿ ಕಳೆ ಬಂದಿದೆ ಭೂಮಂಡಲಕ್ಕೆ, ಲೋಕ ಕಲ್ಯಾಣಕ್ಕಾಗಿ ಬಂದಿರ್ಬೋದು, ಬಂದಿದ್ದಾರೆ, ಅದು ಇವರಿಗೆ ಸಂಸಾರ ಬೇಡ ಅಂತ ಅವರು ಸಹ ನಿರ್ಧರಿಸಿದ್ರು. ಆದರೆ ಆ ಒಂದು ದೇಶದ ರಾಜ ಅಕ್ಕ ಮಹಾದೇವಿಯವರ ಸೌಂದರ್ಯಕ್ಕೆ ಮಾರು ಹೋಗಿ ಅವರನ್ನ ಮದುವೆ ಹಾಕಬೇಕು ಅಂತ ಕೇಳ್ತಾರೆ. ಎಷ್ಟೋ ಪ್ರಯತ್ನ ಪಡ್ತಾರೆ. ಒಂದಷ್ಟು ನಿಯಮಗಳನ್ನು ಹಾಕಿ ಅಕ್ಕ ಮಹಾದೇವಿಯವರು ಅವರನ್ನ ವಿವಾಹ ಕೂಡ ಆಗ್ತಾರೆ. ವಿವಾಹ ಆದಮೇಲೆ ಆ ರಾಜನಿಗೆ ಭಕ್ತಿ ಇಲ್ಲ, ವೈರಾಗ್ಯ ಇಲ್ಲ, ದೈವತ್ವದ ಕಡೆಗೆ ಅರಿವೇ ಇಲ್ಲ, ಬರೀ ಬಾಹ್ಯ ಸೌಂದರ್ಯದ ಕಡೆಗೆ ಮಾತ್ರ ಆಕರ್ಷಣೆ ಇತ್ತು. ಒಂದೊಮ್ಮೆ ನೋಡು, ಈ ರಕ್ತ ಮಾಂಸ ಶರೀರ ಎಷ್ಟು ಅದ್ಭುತವಾಗಿದೆ ನೋಡು ಅಂತ ಹೇಳ್ಬಿಟ್ಟು ಬಟ್ಟೆಯನ್ನೆಲ್ಲ ತೆಗೆದಾಗ ಕಾಣಿಸಿದ್ದೇನು ಗೊತ್ತಾ? ರಕ್ತ ಮಾಂಸ ಅಸ್ಥಿ ಪಂಜರ ಕಾಣಿಸ್ತು. ಇದಕ್ಕೋಸ್ಕರ ನೀನು ಇಷ್ಟು ವ್ಯಾಮೋಹ ಬೀಳ್ತಾ ಇದೀಯಾ, ಏನಿದೆ ಇದ್ರ ಒಳಗಡೆ ಅಂತ ಹೇಳ್ಬಿಟ್ರು ಅಕ್ಕ ಮಹಾದೇವಿ. ಆ ಕ್ಷಣದಲ್ಲಿ ಅವರು ತಮ್ಮ ಮೈ ಮೇಲಿರ್ತಕ್ಕಂತಹ ಎಲ್ಲ ವಸ್ತ್ರಗಳನ್ನ ತ್ಯಜಿಸಿ ನಿರ್ವಸ್ತ್ರರಾದರು. ಬಯಲು. ಹನ್ನೆರಡನೇ ಶತಮಾನದಲ್ಲಿ ವೀರ ವಿರಾಗಿಣಿ ಅನ್ಸ್ಕೊಂಡವರು ಬಯಲು. ಅವ್ರು ಕಣ್ ಏನ್ ಕಂಡ್ಕೊಳಕ್ ಬಂದಿದ್ರು ಸ್ನೇಹಿತರೆ? ಪಯಣ. ಅವರ ಪಯಣದ ಉದ್ದೇಶ ಏನು? ಬಯಲಲ್ಲಿ ಬಯಲು. ನೋಡಿ, ಅದು ಸಾಧಾರಣವಾದಂತಹ ಸ್ಥಿತಿ ಅಲ್ಲ ಅದು. ಅದು ಒಬ್ಬ ಹೆಣ್ಮಗಳು, ಅದು ಹನ್ನೆರಡನೇ ಶತಮಾನದಲ್ಲಿ. ಅವರು ಎಲ್ಲರ ಕಣ್ಣಿಗೆ ಹೇಗೆ ಕಾಣಿಸ್ತಾ ಇದ್ರು ಅಂತಂದ್ರೆ ಒಂದು ಬೆಳಕಿನ ತರಹ ಕಾಣಿಸ್ತಾ ಇದ್ರು ಸ್ನೇಹಿತರೆ. ಅವರ ದೇಹ ಯಾರ ಕಣ್ಣಿಗೂ ಕಾಣಿಸ್ತಾ ಇರಲಿಲ್ಲ, ಒಂದು ಬೆಳಕು ಮಾತ್ರ ಕಾಣಿಸ್ತಾ ಇತ್ತು. ಅದು ಅದ್ಭುತವಾದಂತಹ ಪಯಣ. ಮುಂದೆ ಹೋಗ್ತಾರೆ, ಮುಂದೆ ಹೋಗ್ತಾರೆ, ಎಷ್ಟೋ ಪ್ರದೇಶಗಳನ್ನ ತಿರುಗಾಡಿ ತಿರುಗಾಡಿ ಅವ್ರು ಹೋಗ್ತಾ ಹಾಗೆ ಆ ರಾಜ ಬೆನ್ನ ಹಾಗೆ ಬೆನ್ನಟ್ಟಿರ್ತಾನೆ ಕೌಶಿಕ ರಾಜ. ನಾನು ನಿಮ್ಮನ್ನ ದೇವಿ ಥರ ನೋಡ್ತೀನಿ, ಮಾತೃ ಸ್ವರೂಪಿಣಿ ಥರ ನೋಡ್ತೀನಿ, ನನ್ನ ಅರಮನೆಯಲ್ಲಿ ಬಂದು ನೀವು ಇದ್ದು ಬಿಡಿ, ನಾನು ನಿಮಗೆ ಯಾವುದೇ ರೀತಿ ತೊಂದರೆ ಕೊಡಲ್ಲ ಅಂತ ಹೇಳ್ತಾನೆ. ಆಗ್ಲೂ ಸಹ ಅಕ್ಕ ಮಹಾದೇವಿ ಅದನ್ನು ಒಪ್ಕೊಳ್ಳೋದಿಲ್ಲ. ನೀನು ಏನಿದ್ದೀಯಾ ಮೊದಲು ತಿಳ್ಕೊ. ಒಂದು ಸುಂದರವಾದಂಥ ವ್ಯಾಖ್ಯಾನವನ್ನ ಹೇಳ್ತಾರೆ, ಒಂದು ಹಾಡನ್ನ ಹೇಳ್ತಾರೆ ಅಕ್ಕ ಮಹಾದೇವಿ. ಎಷ್ಟು ಚೆನ್ನಾಗಿದೆ ಅಂದ್ರೆ, ತನುವಲ್ಲ ತನು ಒಡೆಯನು, ತನುವಲ್ಲ ತನು ಒಡೆಯನು, ನಾ ಜ್ಯೋತಿ ಇದ್ದೇನೆ, ನಾ ಆತ್ಮ ಇದ್ದೇನೆ. ತನುವಲ್ಲ ತನು ಒಡೆಯನು. ಈಗ ನೋಡಿ, ನಾವು ದೇಹದಲ್ಲಿದ್ದೀವಿ, ಆದರೆ ಈ ದೇಹದ ಒಡೆಯರು ನಾವಲ್ಲ. ದೇಹದ ಒಡೆಯ ದೇಹ ಅಲ್ಲ, ದೇಹದ ಒಳಗೆ ಇದ್ದಂಥವನು ದೇಹದ ಒಡೆಯ. ತನುವಲ್ಲ ತನು ಒಡೆಯನು. ನಾನು ನಾನು ಅಂತ ನಾವೇನು ಹೇಳ್ತೀವಲ್ಲ, ಈ ದೇಹನೇ ನಮ್ಮದಲ್ಲ ಸ್ನೇಹಿತರೆ. ನಾವು ಯಾರ ಮಾಲೀಕರು? ಯಾರು ಯಾರ ಮಾಲೀಕರು ನಾವು? ನಾನು ಅದ್ರ ಮಾಲೀಕ, ನಾನು ಇದ್ರ ಮಾಲೀಕ ಅಂತ ಹೇಳ್ತೀವಿ. ನಮ್ಮ ದೇಹದ ಮಾಲೀಕರೇ ನಾವಲ್ಲ. ತುಂಬ ಬೇಸರ ಆಗಿದೆಯಾ? ತುಂಬ ಲಾಸ್ ಆಗಿದೆಯಾ ಬಿಸ್ನೆಸ್ನಲ್ಲಿ? ಜೀವನದಲ್ಲಿ ತುಂಬ ಜಿಗುಪ್ಸೆ ಬಂದಿದೆಯಾ? ಯಾರೋ ನಮ್ಮ ಮಾಲೀಕರು ನಮಗೆ ಹಿಂಸೆ ಕೊಡ್ತಿದ್ದಾರೆ ಅನ್ನಿಸ್ತಾ ಇದೆಯಾ? ಇದೊಂದು ತಲೆಯಲ್ಲಿ ಇಟ್ಕೊಂಬಿಡಿ, ಯಾರು ಯಾರ ಮಾಲೀಕರು ಅಲ್ಲ. ಯಾಕೆ ನನ್ನ ದೇಹದ ಮಾಲೀಕನೇ ನಾನಲ್ಲ ಅಂದಾಗ ಯಾಕೆ ಜಿಗುಪ್ಸೆ, ಯಾಕೆ ಅವಮಾನದ ಮಾತುಗಳನ್ನ ತಗೊಂಡು ಜೀವನವನ್ನ, ಜೀವನದ ಸಂತೋಷವನ್ನ ಹಾಳು ಮಾಡ್ಕೊಳ್ಳೋದು?
ಮುಂದೆ ಹೇಳ್ತಾರೆ, ಅನಾದಿ ಅವಿನಾಶಿ ಚೈತನ್ಯ ಆತ್ಮ ನಾನು. ಅನಾದಿ ನಾನು, ನನಗೆ ಆದಿ ಅಂತ್ಯಗಳಿಲ್ಲ. ಅವಿನಾಶಿ ಆತ್ಮ ನಾನು, ನಾನು ದೇಹ ಅಲ್ಲ, ಅವಿನಾಶಿ ಆತ್ಮ ನಾನು. ನೀನು ಯಾವುದಕ್ಕೆ ಮೋಹ ಬೀಳ್ತಿದ್ಯಾ ಮಹಾರಾಜ? ಆತ್ಮನನ್ನ ಮೋಹಿಸ್ತೀಯ ಯಾಕೆ? ಆತ್ಮನಿಗೆ ಆಕಾರನೇ ಇಲ್ಲ. ಮುಂದೆ ಹೇಳ್ತಾರೆ, ಅಸ್ಥಿ ಪಂಜರದ ಮಾಂಸಹಂದರದ, ಅಸ್ಥಿ ಪಂಜರದ ಮಾಂಸಹಂದರದ ಚರ್ಮದ ತನುವಿನಲ್ಲಿ ಕರ್ಮದ ಗೂಡಿನಲ್ಲಿ, ಚರ್ಮದ ತನುವಿನಲ್ಲಿ ಕರ್ಮದ ಗೂಡಿನಲ್ಲಿ ಬದುಕುತ್ತಿರುವ ಜ್ಯೋತಿ ನಾನು. ನೋಡಿ ಎಷ್ಟು ಚೆನ್ನಾಗಿದೆ, ಇದ್ರ ಒಳಗಡೆ ಎಲ್ಲ ಇದೆ. ಏನೆಲ್ಲ ಹೇಳಿ? ಚರ್ಮ, ರಕ್ತ, ಮಾಂಸ, ಮೂಳೆಗಳು, ಇದ್ರ ಮೇಲೆ ಒಂದು ಹೊದಿಕೆ ಇದೆ, ಅದಕ್ಕೆ ಇದು ಚೆನ್ನಾಗಿ ಕಾಣಿಸ್ತಾ ಇದೆ ಸ್ನೇಹಿತರೆ. ಸಪೋಸ್ ಈ ಹೊದಿಕೆ ಇರಲಿಲ್ಲ ಅಂತಂದ್ರೆ ನಾವ್ಯಾರು ನಮ್ಮ ಮುಖ ನಾವು ನೋಡ್ಕೋತಿದ್ವಾ? ಈ ಥರ ಕೂತ್ಕೋತಿದ್ವಾ? ಭಯ ಆಗ್ತಾ ಇತ್ತು. ಎಲ್ಲ ಕಡೆಗೆ ಬರೀ ಅಸ್ಥಿ ಪಂಜರಗಳೇ ತಿರುಗಾಡ್ತಾ ಇತ್ತು. ನೋಡಿ, ಪ್ರಕೃತಿ ಎಷ್ಟು ಅದ್ಭುತವಾದಂತಹ ಸೃಷ್ಟಿಯನ್ನ ಮಾಡಿದೆ. ಎಲ್ಲ ವ್ಯವಸ್ಥೆನ ಒಳಗಡೆ ಇಟ್ಟು ಮೇಲೆ ಒಂದು ಕವರ್ ಹಾಕ್ಬಿಟ್ಟಿದೆ. ಈ ಕವರನ್ನೇ ನಾವು ಶಾಶ್ವತ ಶಾಶ್ವತ ಅಂತ ಕೂತ್ಕೊಂಡು ದುಃಖದಲ್ಲಿ ಬೀಳ್ತಾ ಇದ್ದೀವಿ. ಆಧ್ಯಾತ್ಮಿಕತೆಯ ಉದ್ದೇಶ ಏನು ಗೊತ್ತಾ ಸ್ನೇಹಿತರೆ? ಈ ಅಸ್ಥಿ ಪಂಜರದ ಮಾಂಸಹಂದರದ ತನುವಿನ ಹೊದಿಕೆಯಲ್ಲಿರ್ತಕ್ಕಂತಹ ಕರ್ಮದ ಕುಡಿಕೆ ನಾನು, ನಾನು ಶಾಶ್ವತ, ದೇಹ ಶಾಶ್ವತ ಅಲ್ಲ ಅನ್ನುವ ತತ್ವವನ್ನು ತಿಳ್ಕೊಳ್ಳೋದಕ್ಕೆ ಈ ಪ್ರಯಾಣ ಆರಂಭ ಆಗಿತ್ತು. ಅದ್ಭುತ ಸ್ನೇಹಿತರೆ, ಒಬ್ಬರೇ ಇರೋದನ್ನು ಪ್ರಾಕ್ಟೀಸ್ ಮಾಡೋಕ್ಕೆ ಶುರು ಮಾಡಿ. ಯಾಕೆ? ಏಕಾಂಗಿ, ಏಕಾಂತ, ಒಂಟಿತನ ಬೇರೆ, ಏಕಾಂಗಿ ಬೇರೆ. ಏಕಾಂಗಿಯಲ್ಲಿ ಇಬ್ರು ಇರ್ತೀರ, ಒಬ್ರು ಇರೋದಿಲ್ಲ. ನೀವಿರ್ತೀರ, ನಿಮ್ಮ ಜೊತೆಗೆ ನೀವಿರ್ತೀರ. ದೇಹ ಜೊತೆಗೆ ಆತ್ಮ ಎರಡಿರುತ್ತೆ. ಹಾಗೆ ಇದ್ದಾಗ ಸಾಕಷ್ಟು ಸತ್ಯಗಳು ನಮಗೆ ಅರಿವಿಗೆ ಬರುತ್ತೆ ಸ್ನೇಹಿತರೆ. ಮನುಷ್ಯ ಸಂಘಜೀವಿ, ಒಪ್ಕೋತೀನಿ, ಇಲ್ಲ ಅಂತಲ್ಲ. ಅವನಿಗೆ ಸಂಘ ಬೇಕು, ಆದರೆ ಆ ಸಂಘ ಹೇಗೆ ಇರಬೇಕು? ಸಜ್ಜನರ ಸಂಘ ಇರಬೇಕು. ಮುಂದೆ ಹೇಳ್ತಾರೆ, ಭ್ರುಕುಟಿಯಲ್ಲಿ ಆತ್ಮದ ಸಾರಥಿ ನಾನು, ಕರ್ಮಚಾರಿ ಆತ್ಮ ನಾನು. ಭ್ರುಕುಟಿಯಲ್ಲಿ ಆತ್ಮದ ಸಾರಥಿ ನಾನು. ಭ್ರುಕುಟಿ ಅಂದರೆ ಬುದ್ಧಿ, ಬುದ್ಧಿನೇ ಆತ್ಮದ ಸಾರಥಿ. ಬುದ್ಧಿ ನೋಡಿ, ನಮ್ಮ ಬುದ್ಧಿ ಹೇಗಿದೆಯೋ, ಎಷ್ಟು ಬುದ್ಧಿ ಬೆಳೆದಿದೆಯೋ, ಬುದ್ಧಿಯಿಂದಲೇ ಬುದ್ಧತ್ವ ಬರೋದು. ನಮ್ಮ ಬುದ್ಧಿ ಪೆರಗಾಲಿ ಹೇಳ್ತಾರೆ ಸರ್, ಪತ್ರಿ ಸರ್ ಹೇಳ್ತಾರೆ, ನಮ್ಮ ಬುದ್ಧಿ ಬೆಳವಣಿಗೆ ಆಗಬೇಕು. ಎಲ್ಲಿವರೆಗೆ? ಬುದ್ಧತ್ವ ಹೊಂದುವರೆಗೆ ಬೆಳಿಬೇಕು. ನಾವು ಹೇಗೆ ಮಾತಾಡ್ತೀವಿ, ಹೇಗೆ ಯೋಚಿಸ್ತೀವಿ, ಹೇಗೆ ಆಹಾರ ಸೇವಿಸ್ತೀವಿ, ನಮ್ಮ ವ್ಯವಹಾರ ಹೇಗಿರುತ್ತೆ, ಇದೆಲ್ಲದರ ಮೇಲೆ ನಮ್ಮ ಬುದ್ಧಿ ಬೆಳವಣಿಗೆ ಅನ್ನೋದಾಗುತ್ತೆ. ನಿರಂತರ ಧ್ಯಾನ, ಸ್ವಾಧ್ಯಾಯ, ಸಜ್ಜನ ಸಾಂಗತ್ಯಗಳು ಇರಲಿ ಸ್ನೇಹಿತರೆ. ಮುಂದೆ ಹೇಳ್ತಾರೆ, ನಾ ಆತ್ಮ ನೀ ಆತ್ಮ, ಅವ ಆತ್ಮ ಇವ ಆತ್ಮ, ಮುದುಕನಲ್ಲ ಮುದು ಮಗುವಲ್ಲ, ಮುದುಕನಲ್ಲ ಮಗುವಲ್ಲ, ವಯಸ್ಸಾದ ಮುದುಕಿಯಲ್ಲ. ಎಷ್ಟು ಚೆನ್ನಾಗಿ ಹೇಳ್ತಾರೆ, ಮುದುಕನಲ್ಲ ಮಗುವಲ್ಲ, ವಯಸ್ಸಾದ ಮುದುಕಿಯಲ್ಲ, ನಾ ಜಾತಿ ಇಲ್ಲದ ಆತ್ಮ. ನನಗೆ ಜಾತಿನೇ ಇಲ್ಲ. ಆತ್ಮಕ್ಕೆ ಜಾತಿ ಇರುತ್ತಾ ಸ್ನೇಹಿತರೆ?
ಇಲ್ಲ. ಬಾಟ್ಲಲ್ಲಿ ಹಾಕಿದಾಗ ಬಾಟ್ಲ್ ಆಕಾರ ಪಡೆಯುತ್ತೆ ನೀರು, ಬಟ್ಲಲ್ಲಿ ಹಾಕಿದಾಗ ಬಟ್ಲ ಆಕಾರ ಪಡೆಯುತ್ತೆ, ತಂಬಿಗೆಯಲ್ಲಿ ಹಾಕಿದಾಗ ತಂಬಿಗೆ ಆಕಾರ ಪಡೆಯುತ್ತೆ. ಹಾಗಾದ್ರೆ ತಂಬಿಗೆ ನೀರು, ಬಟ್ಟಲ ನೀರು, ಬಾಟ್ಲ್ ನೀರು ಅಂತ ಕರಿತೀವ? ನೀರು ಅಂತ ಮಾತ್ರ ಕರಿತೀವಿ ಅಲ್ವಾ? ಅದೇ ತರಹ ಈಗ ಗೀತಾ ಮೇಡಮ್ ದೇಹದಲ್ಲಿ ಚೈತನ್ಯ ಇದೆ, ಗೀತಾ ಮೇಡಮ್. ವಿಶಾಲಾಕ್ಷಿ ದೇಹದಲ್ಲಿ ಚೈತನ್ಯ ಇದೆ, ವಿಶಾಲಾಕ್ಷಿ. ಹೇಮಾ ಮೇಡಮ್ ಚೇತನ್ ದೇಹದಲ್ಲಿ ಚೈತನ್ಯ ಇದೆ, ಹೇಮಾ ಮೇಡಮ್. ಆದರೆ ಆ ಮೂರೂ ದೇಹಗಳ, ಇಲ್ಲಿ ವೇದಿಕೆಯಲ್ಲಿರ್ತಕ್ಕಂತಹ ಎಲ್ಲ ದೇಹಗಳ ಒಳಗೆ ಇರ್ತಕ್ಕಂತಹ ಚೈತನ್ಯದ ಹೆಸರು ಒಂದೇ, ಆತ್ಮ. ಈ ಒಂದು ಸತ್ಯ ಕಂಡುಕೊಳ್ಳೋದಕ್ಕೆ ನಾವು ಭೂಮಂಡಲದ ಪಯಣವನ್ನ ಆಯ್ಕೆ ಮಾಡಿಕೊಂಡಿದ್ದು. ಸಿಂಪಲ್ ಸ್ನೇಹಿತರೆ, ಭಾಳ ಗೊಂದಲ ಬೀಳಕ್ಕೆ ಹೋಗೋದು ಬೇಡ. ಯಾಕಂದರೆ ಎಷ್ಟೋ ಪ್ರಯಾಸ ಪಟ್ಟಿದ್ವಿ. ಮನುಷ್ಯನ ಸ್ವಭಾವ ಎಂಥದ್ದು ಅಂದರೆ ಸರಳವಾಗಿರೋದನ್ನು ಬಿಟ್ಬಿಡೋದು, ಕಠಿಣವಾಗಿರೋದನ್ನು ಆಯ್ಕೆ ಮಾಡ್ಕೊಳ್ಳೋದು. ಕಠಿಣವಾಗಿರೋದನ್ನೇ ಮನುಷ್ಯ ಆಯ್ಕೆ ಮಾಡ್ಕೊತಾನೆ. ಸರಳವಾಗಿ ಇದೆ, ಅದನ್ನ ಮತ್ತೆ ತಿರುಚು ಮರುಚು ಮಾಡಿ ಮತ್ತೆ ಕಠಿಣ ಮಾಡ್ಕೊಂಡ್ಬಿಡೋದು. ಹಾಗೆ ಯಾರು ಮಾಡ್ಕೋಬಾರ್ದು ಅಂತ ಹೇಳಿನೇ ಪತ್ರೀಜಿ ಗುರುಗಳು ಈ ಆಧ್ಯಾತ್ಮಿಕತೆಯನ್ನ ಅತ್ಯಂತ ಸರಳ ಮಾಡಿ ಕೊಟ್ಟಿದ್ದಾರೆ ಅಲ್ವಾ? ಮತ್ತೆ ಯಾಕೆ ಕಠಿಣ? ಇವಾಗ ನೋಡಿದ್ರ ಎಲ್ಲಾದ್ರೂ ಒಂದು ರಫ್ ರೋಡ್ ಸಿಗುತ್ತಾ ನಿಮಗೆ? ಕಚ್ಚಾ ರೋಡ್ ಸಿಗುತ್ತಾ? ಎಲ್ಲ ಕಡೆಗೂ ಹೈವೇ ರೋಡೇ ಇದೆ. ಅರ್ಥ ಮಾಡ್ಕೊಳ್ಳಿ, ಸತ್ಯವನ್ನು ತಲುಪೋದಕ್ಕೂ ಹೈವೇ ಸಿಕ್ಕಿದೆ ನಮಗೆ. ಎಲ್ಲೂ ನಿಧಾನವೇ ಇಲ್ಲ. ಬಾಹ್ಯದಲ್ಲೂ ಅಷ್ಟು ಸ್ಪೀಡ್ ಇದೆ, ಅಂತರಂಗದಲ್ಲೂ ಕೂಡ ಅಷ್ಟೇ ಸ್ಪೀಡ್ ಇದೆ ಬೆಳವಣಿಗೆ. ಯಾರು ಎಲ್ಲೂ ನಿಲ್ಲಬಾರ್ದು, ಎಲ್ಲರ ಪ್ರಯಾಣ ಸುಗಮವಾಗಿರಲಿ ಅಂತ ಹೊರಗಡೆ ಹೇಗೆ ನೈಸ್ ರೋಡು ಹೈವೇ ಆಗಿದೆಯೋ ಅದೇ ತರಹ ಹೊಸ ಯುಗಕ್ಕೆ ಈ ಆಧ್ಯಾತ್ಮಿಕತೆ ಒಂದು ಹೊಸ ರೂಪವನ್ನು ತಂದುಕೊಂಡಿದೆ. ನಿರಂತರ ಧ್ಯಾನ, ನಿರಂತರ ಸ್ವಾಧ್ಯಾಯ, ನಿರಂತರ ಸಜ್ಜನ ಸಂಗತಿ, ಇದೆಲ್ಲ ಹೈವೇ ರೋಡ್ ಸ್ನೇಹಿತರೆ. ಯಾರು ಈ ಹೈವೇಯನ್ನು ಅನುಸ್ ಅನುಸರಿಸ್ತಿರೋ ನಿಮ್ಮ ಗಮ್ಯ ಏನು? ಆತ್ಮ ಸಾಕ್ಷಾತ್ಕಾರ. ಅಲ್ಲಿಗೆ ನೀವು ಆರಾಮಾಗಿ ತಲುಪ್ಬೋದು. ನಿಮಗೆ ರೋಡ್ ಟ್ಯಾಕ್ಸ್ ಇಲ್ಲ, ಏನಂದರೆ ಏನೂ ಇಲ್ಲ. ಇದು ಭೂಮಂಡಲದ ಪ್ರಯಾಣ ಸ್ನೇಹಿತರೆ, ಬಹಳ ಅದ್ಭುತವಾಗಿದೆ. ಎಷ್ಟೋ ವಿಧದ ಹಣ್ಣುಗಳಿದೆ, ಎಷ್ಟೋ ವಿಧದ ಹೂವುಗಳಿದೆ, ಎಷ್ಟೋ ಜಾತಿಯ ಮರಗಳಿದಾವೆ. ನೋಡಿ, ಒಂದು ನದಿ ಎಷ್ಟು ಚೆನ್ನಾಗಿ ಹರಿತಾ ಇರುತ್ತೆ. ನಾವು ಅದನ್ನು ಯಾವಾಗ ಆಸ್ವಾದಿಸೋದು? ಈ ದೇಹದಿಂದಲೇ ಎಲ್ಲನ್ನ ಆಸ್ವಾದಿಸೋಕ್ಕಾಗತ್ತೆ ಸ್ನೇಹಿತರೆ. ದೇಹ ಇಲ್ದಿದ್ರೆ ಏನನ್ನೂ ನೋಡೋದಕ್ಕೂ ಆಗಲ್ಲ, ಏನನ್ನ ಆಸ್ವಾದಿಸೋದಕ್ಕೂ ಆಗಲ್ಲ. ಹಾಗಾಗಿ ಸಿಕ್ಕಂತಹ ಈ ಒಂದು ಸಮಯವನ್ನ, ಈ ಒಂದು ಜನ್ಮವನ್ನ, ಈ ಒಂದು ಪ್ರಯಾಣವನ್ನ ಸಾರ್ಥಕಪಡಿಸಿಕೊಳ್ಳೋಣ. ಬರೀ ಧ್ಯಾನ, ಸಾಧನೆ, ಸಜ್ಜನ ಸಾಂಗತ್ಯ ಸಾಕ? ನೋ ಮಾಸ್ಟರ್ಸ್. ಸಾಧ್ಯ ಆದರೆ ಪ್ರಕೃತಿಯಲ್ಲಿ ವಿಹರಿಸೋಣ, ಟ್ರೆಕ್ಕಿಂಗ್ಗಳಿಗೆ ಹೋಗೋಣ. ನಿಮ್ಮ ಸುತ್ತಮುತ್ತ ಏನಾದರೂ ಒಂದಿಷ್ಟು ಪ್ರಕೃತಿ ತಾಣಗಳಿದ್ರೆ ಅಲ್ಲೇ ಹೋಗಿ ಒಂದಷ್ಟು ಸಮಯವನ್ನು ಪ್ರಕೃತಿಯಲ್ಲಿ ಕಳೀರಿ. ಸಾಕು, ಕಾಂಕ್ರೀಟ್ ಕಾಡುಗಳ ಮಧ್ಯೆ ಕೂತ್ಕೊಂಡಿದ್ದು ಸಾಕು. ಆ ಮನೆ ಕಲರ್ ಹೀಗಿದೆ, ಈ ಮನೆ ಗೋಡೆ ಹೀಗಿದೆ, ಈ ಮನೆ ಡೋರ್ ಹೀಗಿದೆ, ಬರೀ ಇವೇ ಕಾಣಿಸುತ್ತೆ. ಕಣ್ಣು ಕನಸಲ್ಲೂ ಸಹ ಅದೇ ಬರ್ ಅದೇ ಬರುತ್ತೆ. ಯಾಕೆ ಅದನ್ನೇ ನೋಡ್ತೀವಿ, ಅದೇ ಬರುತ್ತೆ. ಇದನ್ನ ಪ್ರಯಾಣ ನಮ್ಮದು? No masters.
ನಮ್ಮೊಳಗಡೆ ಎಂತಹ ಜ್ಞಾನ ಇದೆ ಅಂತಂದರೆ ಮತ್ತೊಂದು ಗೀತೆಯನ್ನೇ ಬರೆಯಬಹುದು, ಹೊಸದಾದ ವೇದವನ್ನೇ ನಾವು ರಚಿಸಬಹುದು, ಪುರಾಣಗಳನ್ನೇ ರಚಿಸಬಹುದು, ಸಾಕಷ್ಟು ಆಧ್ಯಾತ್ಮಿಕತೆಯ ಅಂಶಗಳನ್ನು ಸಹ ನಾವು ಭೂಮಂಡಲಕ್ಕೆ ಕೊಡ್ಬೋದು. ಅಷ್ಟು ಜ್ಞಾನ ಇದೆ. ಅದನ್ನು ಅದರ ಕಡೆಗೆ ಗಮನ ಕೊಡೋದಕ್ಕೆ ನಾವಿಲ್ಲಿ ಬಂದಿದ್ದು ಸ್ನೇಹಿತರೆ. ಭೂಮಂಡಲ ಅನ್ನೋದು ಅದ್ಭುತವಾದ ಪಾಠಶಾಲೆ, ಇದೊಂದು ಪ್ರಯಾಣ ಸ್ನೇಹಿತರೆ. ಇದನ್ನು ನಾವು ಆಯ್ಕೆ ಮಾಡ್ಕೊಂಡಿದ್ದೀವಿ ಅನ್ನೋ ಅಂದ್ರೇ ಇದು the best choice ಅಷ್ಟೇ. ನಮಗೆಲ್ಲನೂ ಒಳ್ಳೇದೇ ಬೇಕಲ್ವಾ? ಒಳ್ಳೆಯ ತರಕಾರಿನೇ ಬೇಕು, ಒಳ್ಳೆಯ ಬಟ್ಟೆನೇ ಬೇಕು, ಎಲ್ಲನೂ ಒಳ್ಳೇದೇ ಬೇಕು. ಕೊಳ್ತಿರೋ ತರಕಾರಿ ಯಾರು ತರ್ತೀವ? ಇಲ್ಲ, ಎಲ್ಲನೂ ಒಳ್ಳೇದೇ ಬೇಕು. ಅಂದಾಗ ಈ ಮನುಷ್ಯ ಜನ್ಮವನ್ನು ಆಯ್ಕೆ ಮಾಡ್ಕೊಂಡಿದ್ದೀವಿ ಅಂದರೆ ಇದಕ್ಕೇನೇನು ಬೇಕೋ ಅದನ್ನು ಒಳ್ಳೇದನ್ನೇ ಆಯ್ಕೆ ಮಾಡ್ಕೊಳ್ಳೋಣ. ಕೆಟ್ಟದ್ದು ಬೇಡ ಸ್ನೇಹಿತರೆ. ಕೆಟ್ಟದ್ದನ್ನು ನೋಡದಿರೋ, ಕೆಟ್ಟದ್ದನ್ನು ಮಾತನಾಡದಿರೋ, ಕೆಟ್ಟದ್ದನ್ನು ಕೇಳಿಸ್ಕೋಬೇಡ, ಹಾಗೇನೆ ಕೆಟ್ಟದ್ದನ್ನು ಯೋಚನೆ ಮಾಡಬೇಡ. ನಾಲ್ಕನೇ ಮಂಕಿ ಇದು, ಕೆಟ್ಟದ್ದನ್ನು ಯೋಚನೆ ಮಾಡಬೇಡ. ಎಷ್ಟು ಅದ್ಭುತ ಸ್ನೇಹಿತರೆ. ಮೇಲೆ ಹೋದ್ಮೇಲೆ ಕೇಳ್ತಾರೆ, ಏನಪ್ಪ ನೀನು ಭೂಮಂಡಲಕ್ಕೆ ಜರ್ನಿ ಹೋಗಿದ್ದೆ, ಆಯ್ತಾ ನಿನ್ನ ಜರ್ನಿ ಹೇಗಿತ್ತು ಅಂತ ಫೀಡ್ಬ್ಯಾಕ್ ಕೇಳ್ತಾರೆ. ಏನು ಹೇಳ್ತೀರಾ? ಅಯ್ಯೋ ಹೋಗಿದ್ವಿ ಬಿಡಿ, ಏನೋ ಗೊಳೋ ಅಂತ ಹತ್ತು ಬಂದ್ವಿ ಅಂತ ಹೇಳ್ತೀರಾ? ಅದನ್ನು ಕೇಳಲ್ಲ ಅವರು. ಬರೀ ಅಳೋದೇ ಮಾಡಿದ್ಯಾ ನೀನು, ಹೋಗು ಮತ್ತೊಂದು ಸತಿ ಹೋಗು, ನಕ್ಕು ಬರೋದನ್ನ ನಗೋದನ್ನ ಕಲ್ತು ಬಾ ಅಂತ ಕಳಿಸ್ತಾರೆ. ಮತ್ತೆ ಬರೋಕೆ ರೆಡಿ ಇದ್ದೀರಾ? ಏನು ಹೇಳಿದ್ರು ದರಾ ಬೇಂದ್ರೆಯವರು? ನಕ್ಕೋತಿರೋ ನಕ್ಕೋತಿರ್ರಿ, ನಕ್ಕೋತ ಸಾಯ್ರಿ, ನಕ್ಕೋತ ಸತ್ರೆ ನಕ್ಷತ್ರ ಹಾಕಿರಿ ಅಂತ ಹೇಳಿದ್ರು. ಎಷ್ಟು ಅದ್ಭುತ. ನಕ್ ನಗ್ನಗ್ತಾ ನಾವು ದೇಹವನ್ನು ಬಿಟ್ಟರೆ ನಕ್ಷತ್ರನೇ ಆಗ್ತೀವಿ ಅಂತ ಸ್ನೇಹಿತರೆ. ಅದರ ಕಡೆಗೆ ನಮ್ಮ ಗಮನ ಇರಲಿ. ಬಹಳ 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 ಅದ್ಭುತವಾದಂತಹ ಆಯ್ಕೆಗಳಿದೆ, ಸ್ವಾತಂತ್ರ್ಯ ಇದೆ, ಸ್ವೇಚ್ಛೆ ಇದೆ ಸ್ನೇಹಿತರೆ. ಯಾರು ನಮ್ಮನ್ನು ತಡೆಯೋರು? ಆಧ್ಯಾತ್ಮಿಕತೆಯಲ್ಲಿ ಒಂದು ಹೊಸದಾದ ಮೈಲುಗಲ್ಲನ್ನೇ ಸ್ಥಾಪಿಸೋಣ. ನಿಮ್ಮದೇ ಆದಂತಹ ಒಂದು ಭಾಷ್ಯವನ್ನು ಬರೀರಿ. ಅದನ್ನು ಓದೋದಕ್ಕೆ ಹಿಂದೆ ಎಷ್ಟೋ ಆತ್ಮಗಳು ಬರ್ತಾ ಇದ್ದಾವೆ ಭೂಮಿಗೆ. ಹಿಸ್ಟ್ರಿ ಕ್ರಿಯೇಟ್ ಮಾಡಬೇಕು ಸ್ನೇಹಿತರೆ. ಎಷ್ಟು ಎಷ್ಟು ದಿವಸ ಅಂತ ಹಿಸ್ಟ್ರಿ ಓದ್ತಾ ಕೂತ್ಕೋತೀರಾ? ಇತಿಹಾಸವನ್ನು ಸೃಷ್ಟಿ ಮಾಡಬೇಕು. ಏನು ಬಿಡಿ ಮೇಡಮ್, ನಾವು ಯಾವ ಸಾಮ್ರಾಜ್ಯವನ್ನು ಗೆದ್ದಿಲ್ಲ, ಇತಿಹಾಸದಲ್ಲಿ ನಮ್ಮ ಹೆಸರು ಹೇಗೆ ಸೇ ಸೇರುತ್ತೆ? ಹೌದು, ನೀವೇ ಒಂದು ಇತಿಹಾಸ. ಸಾಮ್ರಾಜ್ಯವನ್ನು ಗೆದ್ದವನು ಮಾತ್ರ ಇತಿಹಾಸದಲ್ಲಿ ಸೇರೋದಿಲ್ಲ. ಇತಿಹಾಸವನ್ನು ಸೇರೋರು ಯಾರು ಅಂತಂದರೆ ಸತ್ಯವನ್ನು ಕಂಡುಕೊಂಡು ಸತ್ಯವನ್ನು ತಿಳಿಸೋರೇ ಇತಿಹಾಸದ ಸರಿಯಾದ ಸೃಷ್ಟಿಕರ್ತರು. ಹಾಗಾಗಿ ಸ್ನೇಹಿತರೆ, ನಮ್ಮ ಈ ಒಂದು ಭೂಮಂಡಲದ ಪಯಣದ ಉದ್ದೇಶ ಏನಪ್ಪ ಅಂತಂದರೆ ಅದ್ಭುತವಾಗಿ ಜೀವಿಸೋದು, ಅದ್ಭುತವಾಗಿಯೇ ತೆರಳೋದು. ಅರೆ ಎಷ್ಟು ಒಳ್ಳೆ ವ್ಯಕ್ತಿ ಇದ್ನಪ್ಪ, ಇನ್ನೊಂದಷ್ಟು ವರ್ಷ ಬದುಕಬೇಕಾಗಿತ್ತು ಅಂತ ಅನ್ಬೇಕು. ಏ ಏನಿದ್ದ ಬಿಡಪ್ಪ, ಅವನು ಸುಮ್ಮನೆ ಬೇಗ ಹೋಗಿದ್ದೇ ಒಳ್ಳೇದಾಯ್ತು ಅಂತ ಅನ್ಬಾರ್ದು.
ಸ್ನೇಹಿತರೆ, ನಮ್ಮಲ್ಲಿ ಎಲ್ಲನೂ ಇದೆ, ಕೆಟ್ಟದ್ದು ಇದೆ, ಒಳ್ಳೆಯದು ಇದೆ. ನಮ್ಮೊಳಗಡೆನೆ ಕೆಟ್ಟದ್ದೂ ಇದೆ, ಒಳ್ಳೆಯದೂ ಇದೆ. ನಮ್ಮ ಗಮನ ಯಾವ ಕಡೆ ಇರಬೇಕು? ಒಳ್ಳೆಯದ್ರ ಕಡೆಗೆ ಮಾತ್ರ ಇರಲಿ. ಯಾಕಂದರೆ ಮನಸ್ಸು ಸುಮ್ಮನೆ ಇರಲ್ಲ, ಅದು ನಮ್ಮನ್ನು ಟೆಸ್ಟ್ ಮಾಡ್ತಾ ಇರುತ್ತೆ. ಅದನ್ನೂ ತೋರಿಸುತ್ತೆ, ಇದನ್ನೂ ತೋರಿಸುತ್ತೆ. ಆದರೆ ಆಯ್ಕೆ ಮಾತ್ರ ಸರಿಯಾಗಿ ಇರಬೇಕು. ಒಟ್ಟಾರೆ ಹೇಳಬೇಕು ಅಂದರೆ ಸ್ನೇಹಿತರೆ, ಈ ಒಂದು ಭೂಮಂಡಲದ ಪ್ರಯಾಣ ಅಂತಕ್ಕಂಥದ್ದು ಬಹಳ ಅದ್ಭುತ. ನಾವು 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 ತಗೊಂಡಿರ್ತಕ್ಕಂತಹ ಜನ್ಮ ಭಾಳಷ್ಟು ಪಶ್ಚಾತ್ತಾಪ ಪಡ್ತಿರ್ತೀವಿ. ಅಯ್ಯೋ ನಾನು ಹೆಣ್ಣಾಗಿ ಹುಟ್ಟೆ, ಅಯ್ಯೋ ನಾನು ಗಂಡಾಗಿ ಹುಟ್ಟೆ, ನಾನು ಮತ್ತೊಂದು ಮತ್ತೊಂದು ಜನ್ಮ ಇದ್ದರೆ ಹೆಣ್ಣಾಗಿ ಹುಟ್ಟಿ ಬರ್ತೀನಿ ಅಂತ ಪುರುಷರು ಹೇಳಿದ್ರೆ, ಮತ್ತೊಂದು ಜನ್ಮ ಇದ್ದರೆ ನಾನು ಗಂಡಾಗಿ ಹುಟ್ಟಿ ಬರ್ತೀನಿ ಅಂತ ಸ್ತ್ರೀಯರು ಹೇಳ್ತಾ ಇದ್ದಾರೆ. ನೋ ಸ್ನೇಹಿತರೆ, ನಾವು ಆಯ್ಕೆ ಮಾಡ್ಕೊಂಡಿರ್ತಕ್ಕಂತಹ ಜನ್ಮಗಳು ಅದ್ಭುತ ಅಂತ ನಮ್ಗೆ ಗೊತ್ತಾಗಿನೇ ಆಯ್ಕೆ ಮಾಡ್ಕೊಂಡಿದ್ದು. ಆಯ್ಕೆ ಸರಿಯಾಗಿರಬೇಕು. ಮತ್ತೆ ಭೂಮಂಡಲಕ್ಕೆ ಬರುವಂತಹ ಯೋಚನೆ ಏನಾದರೂ ಇದ್ದರೆ ಧ್ಯಾನವನ್ನು ತಿಳಿಸ್ಕೊಡೋಕ್ಕೆ ಬರ್ತೀನಿ ಅಂತ ಹೇಳಿ ವಿನಃ ನಾನು ಅದಾಗ್ತೀನಿ ಇದಾಗ್ತೀನಿ ಅಂತ ಬರಬೇಡಿ. ಯಾಕಂದರೆ ಭಾಳ ಕಷ್ಟ ಇದೆ ಇಲ್ಲಿ, ಭಾರೀ ಕಷ್ಟ ಇದೆ. ಯಾಕೆಂದರೆ ಈ ಒಂದು ಯುಗಕ್ಕೆ ನಮಗೆ ಧ್ಯಾನ ಸಿಕ್ಕಿದೆ, ಪತ್ರೀಜಿ ಮಹಾನ್ ಚೇತನರಂತಹ ಗುರುಗಳು ಸಿಕ್ಕಿದ್ದಾರೆ. ಮುಂದಿನ ಒಂದು ಜನ್ಮಕ್ಕೆ ಅಂಥವ್ರು ಸಿಗ್ತಾರೋ ಇಲ್ವೋ ಗೊತ್ತಿಲ್ಲ ಅಲ್ವಾ? ಹಾಗಾಗಿ ಪ್ರತಿ ಯುಗಕ್ಕೂ ಒಂದು ಯುಗ ಪುರುಷ ಅಂತ ಇರ್ತಾರೆ, ಅದು ತಪ್ಪಿದಲ್ಲ. ಪ್ರತಿ ಯುಗಕ್ಕೆ ಒಬ್ಬ ಯುಗ ಪುರುಷ ಇರ್ತಾರೆ. ಆದರೆ ನಮ್ಮ ಆಯ್ಕೆ ಸರಿಯಾಗಿರ್ಬೇಕಲ್ಲ. ಹಾಗಾಗಿ ಸ್ನೇಹಿತರೆ, ಎಷ್ಟು ವರ್ಷ ಬದುಕ್ತೀವಿ ಅನ್ನೋದು ಮುಖ್ಯ ಅಲ್ಲ, ಆ ಎಲ್ಲ ವರ್ಷಗಳಲ್ಲಿ ನಾವು ಹೇಗೆ ಬದುಕಿದ್ವಿ ಅನ್ನೋದು ಮುಖ್ಯ ಆಗುತ್ತೆ. ಹೇಗೆ ಜೀವಿಸಿದ್ರಪ್ಪ, ಜೀವನ ಮಾಡಿದ್ರೆ ಅವ್ರ ಥರ ಜೀವಿಸಬೇಕು. ಹಾಗಂತ ಕಷ್ಟಗಳನ್ನು ಹೇಳ್ಕೋಬಾರ್ದಾ? ಹೇಳ್ಕೊಳ್ಳಿ, ಹಂಚಿಕೊಳ್ಳಿ, ಅಳ್ಬೇಕು ಅನಿಸಿದ್ಯಾ ಅಳಿ, ಹಾಗೆ ನಗ್ತಾ ಇರಿ ಸ್ನೇಹಿತರೆ. ಎಷ್ಟು ಚೆನ್ನಾಗಿ ಹತ್ತಿರ್ತೀರೋ ಅಷ್ಟು ಚೆನ್ನಾಗಿ ನಗಬೇಕು, ಅಷ್ಟು ಚೆನ್ನಾಗಿ ನಿಮ್ಮ ಲೈಫನ್ನು ಎಂಜಾಯ್ ಮಾಡಿ. ಯಾಕಂದ್ರೆ ನಾವು ಭಾವಜೀವಿಗಳು, ಎಲ್ಲವನ್ನು ಹಿಡಿದಿಟ್ಕೊಳ್ಳಿ ಅಂತ ಹೇಳ್ತಾ ಇಲ್ಲ. ಭಯವನ್ನು ವ್ಯಕ್ತ ಮಾಡಿ, ಹಾಗೇನೆ ಕೋಪ, ಈರ್ಸೆ, ದ್ವೇಷವನ್ನು ವ್ಯಕ್ತ ಮಾಡಕ್ಕೆ ಹೋಗಬೇಡಿ. ಆ ಥರ ಮಾಡಿದ್ರೆ ಏನಾಗುತ್ತೆ? ಸಂಬಂಧಗಳು ಹಾಳಾಗುತ್ತೆ. ಆ ಸಂಬಂಧ ಬಿಡಿ, ಹೊರಗಡೆ ಇರೋ ಸಂಬಂಧ ಬಿಡಿ, ನಮ್ಮ ಜೊತೆಗಿನ ನಮ್ಮ ಸಂಬಂಧನೇ ಹಾಳಾಗುತ್ತೆ. ಏನು, ಒಂದು ನಿಮಿಷದ ಸಿಟ್ಟು ಅರವತ್ತು ನಿಮಿಷದ ಶಾಂತಿಯನ್ನು ಹಾಳು ಮಾಡುತ್ತೆ. ಬಸ್ಸಲ್ಲಿ ಬರೆದಿರ್ತಾರೆ ನೋಡಿ, ಎಷ್ಟು ಜನ ಓದಿದ್ದೀರಾ ಅದನ್ನ? ಒಂದು ನಿಮಿಷದ ಸಿಟ್ಟು ಅರವತ್ತು ನಿಮಿಷದ ಶಾಂತಿಯನ್ನು ಹಾಳು ಮಾಡುತ್ತೆ. ಅದನ್ನ ಓದಿ ಮತ್ತೆ ಸೀಟ್ಗಾಗಿ ಬಡದಾಡ್ತಾ ಇರ್ತಾರೆ. ಅದನ್ನ ಓದ್ತಾರೆ, ಬಸ್ಸಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಅದನ್ನ ಓದಿ ಮತ್ತೆ ಸೀಟ್ಗೋಸ್ಕರ ಬಡದಾಡೋದು, ಸಿಟ್ಟು ಮಾಡ್ಕೊಳ್ಳೋದು, ಪ್ರಯಾಣದುದ್ದಕ್ಕೂ ಮುಖ ಉಮ್ ಅಂತ ಮಾಡ್ಕೊಂಡು ಕೂತ್ಕೊಂಡ್ಬಿಡೋದು. ಕ್ಯಾ ಬಾತ್ ಹೈ. ಎಲ್ಲಿದೆ ಸ್ನೇಹಿತರೆ ಆಧ್ಯಾತ್ಮಿಕತೆ? ಇದೇ ಆಧ್ಯಾತ್ಮಿಕತೆ. ನೋಡಿದ್ದನ್ನ ತಕ್ಷಣಕ್ಕೆ ಅಳವಡಿಸ್ಕೋಬೇಕು, ಅಷ್ಟೇ ಆಧ್ಯಾತ್ಮಿಕತೆ. ನಮ್ಮಿಂದ ಇನ್ನೊಂದು ಜೀವಿಯ ಮುಖದ ಮೇಲೆ ನಗು ಬಂದರೆ ಸಾಕು, ಅದು ಜೀವನ ಸಾರ್ಥಕ, ಅದು ಆ ಪಯಣ ಸಾರ್ಥಕ. ನಾವು ಆ ರೀತಿಯಲ್ಲಿ ಜೀವಿಸೋದಕ್ಕೆ ಬಂದಿದ್ದೀವಿ, ಹಾಗೇ ಜೀವಿಸೋಣ.
ಸೊ ಸ್ನೇಹಿತರೆ, ಹೇಳೋದಕ್ಕಿಂತ ಮುಂಚೆ ಮೊದಲು ಕೇಳೋರ್ ಕೇಳೋರು ನಾವೇ. ಯಾಕಂದರೆ ಬಾಯಿ ಮತ್ತು ಕಿವಿ ತುಂಬ ಹತ್ತಿರ ಇದೆ. ನೀವು ಅಲ್ಲಿದ್ದೀರಾ, ನಾನು ಇಲ್ಲಿದ್ದೀನಿ. ಆದರೆ ಹೇಳ್ತಾ ಹೇಳ್ತಾ ಮೊದಲು ನಾನೇ ಕೇಳ್ತಾ ಇದ್ದೀನಿ, ಭೂಮಂಡಲದ ಪಯಣ ಹೀಗಿದೆ, ಬಹಳ ಅದ್ಭುತವಾಗಿದೆ. ನಿಮ್ಮ ನಿಮ್ಮ ಪ್ರಯಾಣಗಳನ್ನು ಬೇಸರ ಮಾಡ್ಕೊಳಕ್ಕೆ ಹೋಗಬೇಡಿ. ಫ್ಲೈಟಲ್ಲಿದ್ದೀರೋ, ಟ್ರೈನಲ್ಲಿದ್ದೀರೋ, ಬಸ್ಸಲ್ಲಿದ್ದೀರೋ, ಕಾರಲ್ಲಿದ್ದೀರೋ, ಆ ಪ್ರಯಾಣವನ್ನು ಎಂಜಾಯ್ ಮಾಡಿ ಅಷ್ಟೇ. ನಾವೇ ಕಟ್ಟಿರ್ತಕ್ಕಂತಹ ಮನೆ ನಮಗೆ ಬೇಸರ ಆಗುತ್ತೆ. ಯಾಕೆ? ಮನೆಯದು ತಪ್ಪಾ? ಇಲ್ಲ, ಮನೆಯಲ್ಲಿರ್ತಕ್ಕಂತಹ ನಮ್ಮ ತಪ್ಪು. ನೋಡುವಂಥ ದೃಷ್ಟಿಕೋನವನ್ನು ಬದಲಾವಣೆ ಮಾಡ್ಕೋಬೇಕು. ಎಷ್ಟೋ ಜನರಿಗೆ ಇರಲಿಕ್ಕೆ ಮನೆಯೇ ಇಲ್ಲ ಸ್ನೇಹಿತರೆ, ಜೀವನಕ್ಕೆ ಸರಿಯಾದ ವ್ಯವಸ್ಥೆಗಳೇ ಇಲ್ಲ. ಆದರೂ ಅಂಥವರೆಲ್ಲ ನಗ್ನಗ್ತಾ ಬದುಕ್ತಾ ಇದ್ದಾರೆ. ಯಾಕೆ? ಉತ್ಸಾಹ.